ಸರೋಜದು ಅಮ್ಮ ತಂಗಿ ಇದು ಯಾಕೆ ಈ ಥರ ಸುತ್ತಾಡ್ತಾ ಇದ್ದಾರೆ? ಇವ್ರದಕ್ಕೆ ಕಣ್ಣು ಕಾಣಲ್ಲ ಅಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದಾರೆ. ಏನಾಗಿದೆ ಇವ್ರಿಗೆ? ಅಮ್ಮ, ನಿಮ್ದಕ್ಕೆ ಏನ್ ಮಾಡ್ತಾ ಇದ್ದೀರಾ? ಆ ಕಡೆದು ಈ ಕಡೆಗೂ ತಿರ್ಗಾಡ್ತಾ ಇದ್ದೀರಾ, ನಿಮ್ದಕ್ಕೆ ಕಣ್ಣು ಕಾಣಿಸಲ್ಲ ಅಲ್ಲ?
ಏನಪ್ಪ ಪಾತಿಮ ಬಂದ್ಲಾ? ಏನಪ್ಪ ಮಾಡೋದೀಗ? ಈ ಕಡೆ ತಿರ್ಕೊಂಡು ಏನೋ ಸುಮ್ಮನೆ ತಿರ್ಗಾಡ್ತಿದ್ದೆ ಕಣಮ್ಮ ಅಂದ್ರ ನಡೆಯುತ್ತಾ ಹೆಂಗ? ಹೆಂಗೋ ನಂಬ್ಕಂತಾಳ ಪೆದ್ಮುಂಡೆದಿದು, ಹೆಂಗೋ ಯಾಮಾರ್ ಸುಮ್ಮ ಇವಳು. ಹಾಂ ಹಾಂ ಅದು ಅದು ನನ್ನ ನಾನು ಇಲ್ಲ ತಿರ್ಗಾಡ್ತಿದ್ದೆ, ನನಗೆ ಕಣ್ಣು ಕಾಣಿಸಿಲ್ಲ ಅಂದ್ರೂ ಒಂದ್ಸರಿ ಜಾಗ ನೋಡ್ಕೊಂಡ್ರೆ ನನಗೆ ಗೊತ್ತಾಗುತ್ತಮ್ಮ.
ಓ ಹೌದಾ ಅಮ್ಮ, ನಮ್ದಕ್ಕೆ ಗೊತ್ತೇ ಇದ್ದಿಲ್ಲ ನೋಡಿ. ಆ ನಿಮ್ದಕ್ಕೆ ಏನೋ ಹೆಸರು ಹೇಳಿದ್ರಲ್ಲ, ನಮ್ದಕ್ಕೆ ಮರ್ತೈತಲ್ಲ.
ಇದೇನಪ್ಪ ನನ್ನ ಬುಡಕ್ಕೆ ಬಂದೈತಿ, ಏನಂತ ಹೇಳೋದೀಗ? ಏನಾದರೂ ಮುದ್ಕಿ ಅಂತಾನೆ ಕರೆದು ಬಿಡವ ಅಂದ್ಬಿಟ್ಟು ಅದು ಬೆಸ್ಟ್ ಐತಿ, ಹೇಳ್ತೀನಿ ಅದನ್ನು. ಅಯ್ಯೋ ನಿನ್ಗೂ ಹೆಸ್ರು ಮರ್ತ್ಕಂತಾನೆ ಇರ್ತೀಯವ, ಇಲ್ಲಾಂದ್ರೆ ಮುದ್ಕಿ ಏನು, ಇಲ್ಲಾಂದ್ರೆ ಅಮ್ಮ ಅನ್ನವ, ಅದೇ ಚಂದ ಐತಿ.
ಓ ಹೌದಾ ಅಮ್ಮ, ನಾನು ಹಂಗಾದ್ರೆ ಸರೋಜದು ಅಮ್ಮ ತಂಗಿ, ಸರೋಜದು ಅಮ್ಮ ತಂಗಿ ನೀವು ಅಂತೀನಿ, ಸರಿಯೇನಾ?
ಹ್ಞೂ ಸರಿ ಕಣ್ಮಗಳೇ, ಅದನ್ನೇ ಕರಿ, ಎಷ್ಟು ಚಂದ ಕರಿತಿ, ಅದನ್ನೇ ಕರಿಯವ. ಪಾತಿಮಾ, ಏ ಪಾತಿ.
ಓ ಅಮ್ಮ, ನಿಮ್ದಕ್ಕೆ ಇಲ್ಲೇ ಇರಿ, ಯಾರ್ದಕ್ಕೆ ನಮ್ಮನ್ನ ಕೂಗ್ತಾ ಇದ್ದಾರೆ, ನಮ್ದಕ್ಕೆ ಹೊರಗಡೆ ಹೋಗಿ ಬರ್ತೀವಿ.
ಹ್ಞೂ ಸರಿ ಕಣಮ್ಮ, ಆಯಿತು, ಹೋಗಿ ಜಟ್ನ ಬಾ, ಸರಿಯೇನ?
ಹಾ ಸರಿದು ಅಮ್ಮ, ಈ ಕಡೆ ಹೋಗಿ ಬರ್ತೀವಿ ನಾನು. ಸರೋಜದು ಅಮ್ಮ ತಂಗಿ ಹುಷಾರು, ಮನೆ ಒಳಗಡೆ ಬಿದ್ಗಿದ್ಬಿಟ್ಟಿರಾ.
ಏ ಹಂಗೇನಿಲ್ಲವ, ನನ್ಗೆ ಒಂದ್ಸರಿ ಎಲ್ಲ ನೋಡ್ಕೊಂಡಿನಲ್ಲ, ನೆನೆ ಎಲ್ಲ ತೋರಿಸ್ಕೊಟ್ಟಿಯಲ್ಲ, ಹೆಂಗೆ ಹೆಂಗಿರ್ತಾವಂತ ನಂಗೆಲ್ಲ ಗೊತ್ತೈತೆ ಬಿಡು.
ಸರಿ ಅಮ್ಮ, ನಮ್ದಕ್ಕೆ ಹೊರಗಡೆ ಹೋಗಿ ಬರ್ತೀನಿ ರೀ. ಓ ಅರ್ಚನಾದು ಅಮ್ಮ, ಡಾಕ್ಟರ್ ಬನ್ನಿ ಒಳಗಡೆ, ಎದಕ್ಕಲ್ಲೇ ನಿಂತೀರಾ?
ಏ ಅಲ್ಲ ಕಣೆ ಪಾತಿ, ನಾನು ಹೇಳಿದ ಕೆಲಸ ಏನೇ ಮಾಡ್ದಿ? ನನ್ನ ಮಗಂಗೆ ಎಲ್ಲರೂ ಒಂದು ಹೆಣ್ಣು ನೋಡಂತ ಹೇಳಿದ್ನಲ್ಲ, ಎಲ್ಲರೂ ನೋಡ್ಬೇಕು ತಾನೆ?
ಓ ಅಮ್ಮ, ನಿಮ್ದಕ್ಕೆ ಮಗಂಗೆ ಹೆಣ್ಗೆ ನೋಡಕ ಬಂದ್ರ? ಅಯ್ಯೋ ನಮ್ದಕ್ಕೆ ತುಂಬಾಗೆ ಖುಷಿ ಆಯ್ತು ನೋಡಿ. ಅವ್ರದ್ದು ಯಾರ್ದಪ್ಪ ಲಕ್ಷ್ಮೀದು ಅಕ್ಕ ಮಗಳು ಇದಾರಲ್ಲ, ಅವ್ರದಕ್ಕೆ ಮದುವೆ ಮಾಡಿಸ್ಬಿಡಿ, ಚೆನ್ನಾಗಿ ಇದೆಯಲ್ಲ ಜೋಡಿ.
ಹೌದಲ್ವಾ, ನನಗೆ ಐಡಿಯಾ ಒಳಿಲೇ ಇಲ್ಲ. ನನ್ನ ಮಗಂಗ ಕಂಟಿಗುವ ಶಾಂತಿಗುವ ಮದುವೆ ಮಾಡಿಸ್ಬಿಟ್ರೆ ಚಂದ ಇರುತ್ತಾ, ಇಲ್ಲಾಂದ್ರೆ ಕಿರಿ ಮಗಳು ಅವಳಲ್ಲ ಒಂದು, ಅವಳಿಗಾರ ಮದುವೆ ಮಾಡಿಸ್ಕೊಟ್ಬಿಡ್ಬೇಕು. ಹೌದು ಕಣೆ ಪತಿ, ನೀನು ಹೇಳ್ತಿರೋದು ಬೇಸೈತಿ, ಸುಮ್ಕ ಮಾಡ್ಬಿಡೋದೇ ಒಳ್ಳೇದೈತಿ, ಕೇಳಿ ನೋಡ್ತೀನಿ ತಗ.
ಹ್ಞೂ ಕೇಳಿ, ಲಕ್ಷ್ಮೀದು ಅಕ್ಕ ಒಪ್ಕೊಂಡ್ರೆ ಅವ್ರದಕ್ಕೆ ಮಗಳು ಒಂದನಾದ್ರೂ ಶಾಂತಿನಾದ್ರೂ ನಿಮ್ದಕ್ಕೆ ಮದುವೆ ಮಾಡಿ ಕೊಡ್ತಾರೆ. ಶಾಂತಿದು ದೊಡ್ಡಕ್ಕಿನೂ ಶ ಒಂದು ದೊಡ್ಡಕ್ಕಿನೂ ನಂದಕ್ಕೆ ಗೊತ್ತಿಲ್ಲ, ಆದರೆ ಇಬ್ಬರಾಗೆ ಒಬ್ರನ್ನ ನಿಮ್ದಕ್ಕೆ ಮಗಗೆ ಕಂಟಿಗೆ ಮಾಡಿಕೊಟ್ರು ಮಾಡ್ಕೊಡ್ತಾರೆ, ಕೇಳಿ ನೋಡಿ.
ಹ್ಞೂ ನಮ್ಮ ಪತಿ, ಈ ಐಡಿಯಾ ನಂಗೆ ಒಳ್ದೇ ಇದ್ದಿಲ್ಲ ನೋಡು. ಲಕ್ಷ್ಮಿ ಏನಾದ್ರು ಸಿಕ್ಕಿದ್ರೆ ಈ ವಿಚಾರ ಮಾತಾಡ್ಬೇಕು.
ಹ್ಞೂ ಅಮ್ಮ, ನಿಮ್ದಕ್ಕೆ ಕೇಳಿ ನೋಡಿ, ಒಪ್ಕೊಂಡ್ರೆ ಓಕೆ, ಒಪ್ಕೊಂಡಿಲ್ಲ ಅಂದರೆ ಬೇರೆದು ಹುಡುಗಿನ ನೋಡೋದ್ರಾಯ್ತು. ನಮ್ದಕ್ಕೆ ಹುಡುಗಿರ್ಗೆ ಏನು ತುಂಬಾಗೆ ನೋಡ್ತೀವಿ, ಜ ಬಾಳಾಗೆ ಚೆನ್ನಾಗಿರೋ ಹುಡುಗಿನ. ನಿಮ್ದಕ್ಕೆ ಅಂದರು ಮನೆ ಕೆಲಸಗೆ ಎಲ್ಲ ಮಾಡ್ಬೇಕಂದ್ರೆ ಲಕ್ಷ್ಮೀದು ಅಕ್ಕ ಮಕ್ಕಳು ತುಂಬಾಗೆ ಮನೆ ಕೆಲಸಗೆ ಮಾಡ್ತಾರೆ, ಅವ್ರದಕ್ಕೆ ಕೇಳಿ, ಇಲ್ಲ ಅಂದರೆ ಜಯಮ್ಮದು ಅಕ್ಕ ಮಗಳದು ಕೇಳಿ.
ಹ್ಞೂ ಕಣೆ, ಹೆಂಗಿದ್ರವ ರಂಜಿತಾ ನಂಗೆ ಗೆಳ್ತಿಯಾಳ, ಅವ್ರ ಮಕ್ಳನ್ನೇ ಕೇಳ್ತೀನಿ ತಗ, ಅವ್ರ ಮೊಮ್ಮಕ್ಳನ್ನೇ ಹೆಂಗಾದ್ರೂ ಮಾಡ್ಕೊಟ್ರ ನನ್ನ ಮಗ ಕಂಟಿಗೆ ಮಾಡ್ಕೊಂಡ್ರ ಆಯ್ತು. ಏನೇ ಪಾತಿಮಾ, ಅರ್ಚನೆ ಅರ್ಚನಾ ಅಕ್ಕನ ಜೊತೆ ಇಷ್ಟು ನಗ್ನಗ್ತಾ ಮಾತಾಡಕತ್ತಿ?
ಓ ಜಯಮ್ಮದು ಅಕ್ಕ ನಿಮ್ದಕ್ಕೆ ಮನೆ ಹತ್ರನೇ ಬಂದ್ರ ಇವ್ರದಕ್ಕೆ ಹೇಳ್ತಾ ಇದ್ದೆ, ಇವ್ರದಕ್ಕೆ ಮಗ ಕಂಟಿಗೆ ಹುಡುಗಿನೇ ನೋಡ್ತಾರ ಇದ್ದಾರಂತೆ, ಆದರೆ ಯಾವುದು ಸೆಟ್ಟಾಗ್ತಾ ಇಲ್ಲಂತೆ. ಅದಕ್ಕೆ ನಿಮ್ದಕ್ಕೆ ಮಕ್ಕಳು ಇಲ್ಲ ಲಕ್ಷ್ಮೀದು ಅಕ್ಕಗೆ ಮಕ್ಳಿಗೆ ಯಾರಿಗಾದ್ರೂ ಮದುವೆ ಮಾಡೋಣ ಕೇಳೋಣ ಅಂತ ಕಾಯ್ತಿದ್ವಿ ಅಕ್ಕ.
ಏನು ನಮ್ಮ ಹುಡುಗರ್ನ ಕೂಲಿ ಕೆಲಸ ಮಾಡೋರು ಕೊಡಕ್ಕಿಲ್ಲ ಅಂತ ಹೇಳಿರೋದು ಯಾವ್ದಾರ ಗದ್ದೆಯಲ್ಲಿ ಇದರಲ್ಲಿ ಅಂದ್ರಲ್ಲಪ್ಪ, ಗೌರ್ಮೆಂಟ್ ಕೆಲಸದಲ್ಲಿರೋನ್ಗ ನನ್ನ ಮಕ್ಳು ಕೊಡೋದು. ನಾನೇ ಕೂಲಿ ಕೆಲಸದಲ್ಲಿರೋರು ಕೊಡ್ಲಿ, ಬೇಕಾದ್ರೆ ಲಕ್ಷ್ಮಿ ಮಕ್ಳನ್ನ ಕೇಳ್ಕ, ನಾನೇನು ಕೊಡ್ಗಿಡಾಕಿಲ್ಲ ಕಣ. ಯಾಕೆ ಜಯಮ್ಮ ಹಿಂಗಂತೀಯ? ಕೂಲಿ ಮಾಡಿದ್ರೆ ಹೊಟ್ಟೆಗೆ ತಿನ್ನಲೇನಾ? ಹಾಂ, ನನ್ನ ಮಗ ಭತ್ತ ಬೆಳೆದ್ರೆ ನೀವು ತಿನ್ನೋದು, ಇಲ್ಲ ಅಂದ್ರೆ ಏನು ತಿನ್ನಕ್ಕಾಗಲ್ಲ ತಿಳ್ಕೋದ್ನ. ಹೌದು ಕಣ, ನಿಮ್ಮ ಮಗ ಏನು ಭತ್ತ ಬೆಳೆದ್ಬಿಟ್ಟು ತಕಳಿಯತ್ತೆ ಅಂತ ಹೇಳಿ ನನಗೆ ತಂದು ಕೊಡ್ತಾನ, ಮಾರಕ್ ಹೋಯ್ತಾನ. ನೀನು ದುಡಿತಿ, ನೀನು ಮಾರ್ತಿ, ಹಾಗೆ ಬೆಳಿತಿ, ನೀನು ಮಾರ್ತಿ, ರೊಕ್ಕ ತಿನ್ನಲ್ವ ನೀನು ಮಾರಿದ್ದು? ನನಗೇನಮ್ಮ ಹೇಳ್ತಿ? ಹಾಂ, ಇದೊಳೆ ಚಂದ ಐತಿ ತಕ. ನಮ್ಮ ಹುಡುಗರು ಇನ್ನೂ ಹದಿನಾರು ಹದಿನೇಳು ವರ್ಷ ಅವ, ಆ ಹುಡುಗರ್ನ ಮದುವೆ ಮಾಡಿಸ್ಕೊಟ್ಬಿಟ್ಟು ನಿಂಗೆ ಎಂತ ಮಾಡಲಿ ನಾವು? ಇವ್ರು ಏನು ಮಾತಾಡ್ತಿರ್ಬೋದು, ಇಲ್ಲ ನಿಂತ್ಕೊಂಡು ಕೇಳಿಸ್ಕಮ್ಮ. ಅಲ್ಲ ಕಣೆ ಪಾತಿವ, ನನ್ನ ಮಗಂಗೆ ಏನು ಕಮ್ಮಿ ಆಗೈತಿ ಏನು ಕಮ್ಮಿ ಆಗೈತಿ ಅಂತ ಕೇಳಕತ್ತಿರೋದು. ನನ್ನ ಮಗನ ಮದುವೆ ಮಾಡ್ಕೊಳ್ಳೆ ಅಂತಂದ್ರೆ ಎಷ್ಟು ಚಂದವನೇ ಮಗ. ಹಾಂ, ಮಗಳು ಇವತ್ತಲ್ಲ ನಾಳೆ ದೊಡ್ಡೋಳ ಆಯ್ತಳ, ಏನು ಚಿಕ್ಕವರಾಗ ಇದ್ದು ಬಿಡ್ತಾರ? ಹೆಣ್ಮಕ್ಳಿಗೆ ಯಾವ ಯಾವ ವಯಸ್ಸಿಗೆ ಮದುವೆ ಮಾಡ್ಕೊಬೇಕು ಅದೇ ವಯಸ್ಸಿಗೆ ಮಾಡ್ಕೊಬೇಕು. ಮೂವತ್ತು ಮೂವತ್ತೈದು ವರ್ಷಕ್ಕೆ ಮಾಡ್ಕೊಂಡ್ರೆ ಮಕ್ಳಾಗಕ್ಕಿಲ್ಲ, ಮರಿ ಆಗಕ್ಕಿಲ್ಲ, ಹೆಂಗ ಮಾಡೋದು?
ಅಯ್ಯೋ ಅರ್ಚನಾದು ಮೇಡಮ್, ಇದರಲ್ಲಿ ಹಂದ ಚಂದ ಬರಲ್ಲ. ಅವ್ರದಕ್ಕೆ ಅವ್ರ ಮಗಳನ್ನ ಕೊಡಕ್ಕೆ ಇಷ್ಟ ಇಲ್ಲ ಅಂದ್ರೆ ನಿಮ್ದಕ್ಕೆ ಹಠ ಮಾಡಿ ಏನ್ ತಗೊಂತೀರಾ ಹೇಳಿ? ಆಮೇಲೆ ಅವ್ರದಕ್ಕೆ ಮಗಳು ನಿಮ್ದಕ್ಕೆ ಮಗನ ಜೊತೆ ತುಂಬಾಗೆ ಚೆನ್ನಾಗೇ ಇರ್ಬೇಕಲ್ಲ, ಇಲ್ಲ ಅಂದ್ರೆ ಹೇಗಾಗ್ತಾರೆ ಹೇಳಿ?
ಜಯಮಂಟಿ ಜಯಮಂಟಿ ಏನ್ ಮಾತಾಡಕತ್ತೀರಿ ಪಾತಿ ಆಂಟಿ ಮನೆ ಹತ್ರ?
ಈ ಸುಂದ್ರನೇ ಸರಿ, ಇವಮ್ಮನ ನೋಡ್ಸಕ ಸರಿಯಾಗಿ ಪ್ಲ್ಯಾನ್ ಹೇಳ್ಕೊಡ್ತೀನಿ, ಸರಿಯಾಗಿ ಒದ್ದೆ ಓಡಿಸ್ತಾನೆ ನೋಡ್ತೀರಿ ಹಂಗೆ. ಲೋ ಸುಂದರ, ಅದೇನು ಗೊತ್ತೇನ್ಲ, ನಿಮ್ಮ ಶಾಂತಿನ ಅವಮ್ಮ ಟಿ ಅವಳಲ್ಲ, ಯಾರು ಡಾಕ್ಟ್ರಮ್ಮ, ಅವ್ರ ಮಗಂಗ ಕೇಳಕತ್ತಾರಕಲ್ಲ, ಕೇಳ್ತಾರಂತೆ ಇವತ್ತು ಹೋಗಿ ಮನೆ ಹತ್ರಕ್ಕ ಶಾಂತಿನ ಮದುವೆ ಮಾಡ್ಕೊಡು ಅಂತೇಳಿ.
ಏನೋ ನನ್ ಶಾಂತಿ ಬೇಕಂತ ಇವ್ರ ಮಗಂಗ? ಐತಿರು ಇವ ಮಗ ಜುಟ್ಟ ಹಿಡಿದು ತರ್ದಿ ನಾಯಿ ಬಡ್ದಂಗ್ ಬಡ್ದು ಕಳಿಸ್ತೀನಿ. ಎದಕ್ಕ ಏನು ಅಂತ ಕೇಳ್ಬಾರ್ದು, ಹಂಗ್ ಹೊಡ್ದು ಕಳಿಸ್ತೀನಿ. ಐತಿ ಇವ ಮಂಗ.
ಏ ಏ ತಿಕಡ, ಯಾರು ನೀನು ಯಾರು ನೀನು? ಜಯಮ್ಮನ ಹತ್ರ ಮಾತಾಡ್ತಿದ್ದಾನೆ, ಯಾಕೋ ಬಂದು ನಾನು ಚುಟ್ಟಿಡ್ತಿದ್ಯಾ? ಯಾರೋ ನೀನು ಯಾರೋ ನೀನು?
ಓಯ್ ಓಯ್, ನಮ್ಮ ಅತ್ತೆ ಮಗಳು ಬೇಕನೇ ನಿಂಗೆ? ನಮ್ಮ ಅತ್ತೆ ಮಗಳು ಬೇಕನೇ? ನಾನ್ ಲವ್ ಮಾಡಕತ್ತಾನಿ ಕಣೆ, ಕೇಳ್ತೀನಿ ಇನ್ನೊಂದ್ಸರಿ ಕೇಳ್ತೀನಿ, ನಿನ್ ಮಗಳು ಕೊಡು ಅಂತ ಕೇಳ್ತೀನಿ ಹೇಳ್ತೀನಿ.
ಇವನು ಈ ಊರಾಗ ಸೌಂದರ್ಯನ ಮಗ ಹುಚ್ಚ ಅಲ್ಲ ತಾನೆ ಸುಂದ್ರ? ಇವನೇನು ಆಯಮ್ಮನ್ ಜುಟ್ಟು ಹಂಗೆ ಹಿಡ್ಕೊಂಡಾನ, ಏನಾಯ್ತು? ಅದ್ರಾಗ ಬೇರೆ ನನ್ನೆಂಡ್ರು ಅಂತ ಹೇಳಕತ್ತಾನ, ಜಯಮ್ಮನ್ ಮಕ್ಳನ್ನ ಲವ್ ಮಾಡಕತ್ತಾನ ಇವನು. ಅಯ್ಯೋ ಇವಳನ್ ಜಯ ಮಲ್ಕಿರ್ಕೊಂಡು ನಿಂತಾಳ ಈ ವಿಚಾರ ಕೇಳಿ. ಅಯ್ಯೋ ಬಿಡ ಹುಚ್ಚ ತಿಕ್ಕಡ, ನನ್ ಕೂದಲು ನೈತೈತಿ ಬಿಡೋ, ನೀನ್ಯಾಕೋ ಹಿಂಗ್ ಹಿಡ್ಕೊಂಡಿದ್ದೆ ಬಿಡೋ. ಕಂಟಿ ಕಂಟಿ ಬಹಾರ ಇಲ್ಲಿ ನಿಮ್ಮ ಅವ್ವನ್ ಜುಟ್ಟು ಹಿಡ್ಕೊಂಡು ಎಳೆಯಕತ್ತಾನೆ ಇವನು ಯಾರೋ ಹುಚ್ಚ.
ಏಯ್ ಸುಂದ್ರಾದು, ನಿಮ್ದಕ್ಕೆ ಯಾಕೆ ಅವ್ರನ್ನ ಹಿಡ್ಕೊಂಡಿದ್ಯಾ ಬಿಡು, ಅವ್ರದಕ್ಕೆ ಕೂದ್ಲಿಗೆ ನೋವು ಬರಲ್ಲ ನಿಮ್ದಕ್ಕೆ ಆ ಥರ ಹಿಡ್ಕೊಂಡಿದ್ರೆ.
ಓಯ್ ಓಯ್, ಮುಚ್ಚು ಬಾಯ್ ಮುಚ್ಚು ಬಾಯ್, ನೀನೇ ಓ ನೀನೇ ಹೇಳಿದ್ದು. ಹಾ, ನಮ್ಮ ಅತ್ತೆ ಮಗಳನ್ನ ಕೊಡ್ತೀನಿ ಅಂತ ಹೇಳಿ, ಹ್ಞೂ ಮಾಡ್ಕೊ ಮಾಡ್ಕೊ ಅಂತೇಳಿ. ಎದಕನ್ಬೇಕು ಎದಕಂತಿ ಎದಕಂತಿ ಅಂತೀಯ ನೀನು ಅಂತೀಯನೇ? ನಿನ್ ಜುಟ್ಟು ಹಿಡ್ಕೊಂತೀನಿ ನೋಡ್ ಬಂದು.
ಅಯ್ಯೋ ಜಯಮಾಧವ ಅಕ್ಕ, ಈ ಸುಂದ್ರಾಗೆ ಏನಾಗಿದೆ? ಯಾಕೆ ಈ ತರ ಕೂದಲು ಹಿಡ್ಕೊಂಡಿದ್ದಾನೆ? ಅಯ್ಯೋ ನಮ್ದಕ್ಕೆ ಅಂತೂ ಒಂದುಗೆ ಅರ್ಥ ಆಗ್ತಾ ಇಲ್ಲ. ಅಯ್ಯೋ ಅವ್ರದಕ್ಕೆ ಏನಾದ್ರು ನಮ್ ಜುಟ್ಟಿಗೆ ಹಿಡಿದ್ಬಿಟ್ರೆ ನಮ್ದಕ್ಕೆ ಬುರ್ಕ ಎಲ್ಲ ಕಳ್ಕೊಂಡು ನಮ್ದಕ್ಕೆ ಬಾಂಡ್ಲಿ ಆಗ್ಬಿಡ್ತೀವಿ ಅಷ್ಟೇ. ಅಯ್ಯೋ ತುಂಬಾಗೆ ಭಯಾಗೆ ಆಗ್ತಿದೆ ಜಯಮಾಧವ ಅಕ್ಕ, ಇವ್ರದಕ್ಕೆ ಏನಾದ್ರೂ ಮಾತಾಡಿ ಕಳ್ಸಿ.
ಓಯ್ ಓಯ್, ನಾನು ಯಾರು ಏನ್ ಮಾತಾಡಿದ್ರು ಕೇಳಕಿಲ್ಲ ಕೇಳಕಿಲ್ಲ. ಇವಮ್ಮ ನಾನು ಹೆಂಡ್ರನ್ ಮದುವೆ ಮಾಡ್ಕೊಂಬಾರ್ದು ಅಷ್ಟೇ, ನಮ್ಮ ಅತ್ತೆ ಮಗಳನ್ನ ಬಿಟ್ಬಿಡ್ಬೇಕು ಬಿಟ್ಬಿಡ್ಬೇಕು. ಕೇಳು, ಬಿಡ್ತಾಳ ಇಲ್ಲ ಬಿಡ್ತಾಳ ಇಲ್ಲ ಕೇಳು. ಓ
ಅಯ್ಯೋ ನಿಮ್ಮ ಅಂತೆ ಮಗಳು ಯಾರು ನನಗೆ ಗೊತ್ತಿಲ್ಲಪ್ಪ. ಬೇಕಾದ್ರೆ ಜಯಮ್ಮನ ಮಗಳು ಬೇಡ ನಂಗ, ಬೇಕಾದ್ರೆ ಲಕ್ಷ್ಮಿ ಮಗಳು ಬೇಡ ನಂಗ, ಯಾರು ಬೇಡ. ನನ್ನ ಮಗಂಗೆ ಬೇರೆ ಊರಿಂದ ಎಂತನ್ ಮಾಡ್ತೀನಿ ಬುಡ್ಲೇ ಜುಟ್ಟು ಬಿಡೋ.
ಹ್ಞೂ ಹಂಗ್ ಬರ್ಬೇಕು ದೌರಿಗೆ, ಹಂಗ್ ಬರ್ಬೇಕು. ಓ ನಮ್ಮ ಅತ್ತೆ ಮಗಳು ಬೇಕಾ? ನಮ್ಮ ಅತ್ತೆ ಮಗಳು. ಹ್ಞೂ, ನಾನ್ ಲವ್ ಮಾಡಕತ್ತಾನೆ ಅವಳನ್ನ, ನಾನೇ ಮದ್ವೆ ಆಗತ್ತವಳನ್ನ, ನಾನ್ ಬಿಡಕ್ಕಿಲ್ಲ. ಇನ್ನೊಂದ್ಸರಿ ಏನಾರು ಅಂದ್ಗಿಂದಿ ಅಂದ್ರೆ ನೋಡು, ಕಂಟಿಗೆ ಬೇಕು ಅಂತ ಕಂಟಿಗೆ. ಓಹೋ, ನಿನ್ ಮಗಂಗ ಐತಿರು, ನಿನ್ ಮಗಂಗ ಐತಿರು.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಂಗೆ ಏನಾರು ವಿಚಾರ ಗೊತ್ತಾಗ್ಬಿಟ್ರೆ ನಿನ್ನ ಉಳಿಸ್ತಾನ ನೋಡ್ಕೊಳ್ಳೆ. ಅದನ್ನ ಬಿಟ್ಟು ನನ್ನ ಮಗನ್ಗೆ ಏನಾರು ಮಾಡ್ತೀನಿ ಅಂತಿ, ನನ್ನ ಮಗ ನಿನ್ನ ಹತ್ರ ಮಾಡಿಸ್ಕೊಳ್ಳೋಣ ಅಷ್ಟು ಸುಲಭ ಆಗಕ್ಕಿಲ್ಲ ತಕ.
<laughs> ಈ ಸುಂದ್ರ ಮನ್ಸ್ ಮಾಡಿದ್ರ ಏನ್ ಬೇಕಾರ್ ಮಾಡ್ತಾನ, ಚಂದ್ರನೇ ತಂದು ಕೈಲಿ ಇಟ್ಕಂತಾನ, ಗೊತ್ತಾ ನಿಂಗ? ಗೊತ್ತಾ ನಿಂಗ?
ಸರಿ ಇವಾಗಪ್ಪ, ಚಂದ್ರನೇ ತಂದು ಕೈಲಿ ಹಿಡ್ಕಪ್ಪ, ನಂಗೇನು.
ಅಯ್ಯೋ ದಡಿ ದಡಿ, ಇಷ್ಟೊತ್ತಾಗ ಎಲ್ಲಿ ಚಂದ್ರ ಅವನ? ಸೂರ್ಯ ಅವನ? ಸೂರ್ಯನ ಹಿಡ್ಕೋಕಾಗುತ್ತಾ? ಚಂದ್ರ ಬಂದಾಗ ಬಾನಂತಕ ಚಂದ್ರನ ಹಿಡ್ಕೊ ಅಂತೇಳಿ.
ಅಯ್ಯೋ ಅಯ್ಯೋ ಅಯ್ಯೋ, ಹುಚ್ಚ ನನ್ನ ಮಗನೇ, ನೀನು ಹುಚ್ಚ ಅಂತಿದ್ರು ಕಲ ಊರಲ್ಲೆಲ್ಲ. ನನ್ನ ಮಗಂಗ ನಿನ್ನ ಮುಖ ನೋಡಿಲ್ಲ ಏನಿಲ್ಲ. ಅಯ್ಯೋ ಏನ ಮಾಡೋದು ನೀನು ಹಿಂಗ ಇಂಥ ಇದ್ರು ನನ್ನ ಮಗ ಆಗಿಯಲ್ಲ, ಜುಟ್ಟು ಹಿಡ್ಕೊಂಡು ನಿಂತೀಯ ಬಿಡೋ, ನನ್ನ ಡಾಕ್ಟ್ರು ಈ ಊರಾಗ ಬಿಡೋ.
ಓಯ್ ಬಿಡು ಬಿಡು, ನಾನ್ ಪೇಷಂಟು ಬಿಡೇ, ಏನೇ ಮಾತಾಡೋದು ನೀನು? ನೀನ್ ಡಾಕ್ಟರ್ ಆದ್ರೆ ನಾ ಪೇಷಂಟು, ನಾ ಪೇಷಂಟು.
ಅಯ್ಯಯ್ಯೋ, ಈ ಸುಂದ್ರ ಏನಪ್ಪ ಹತ್ತಿರ ಕುಕ್ ತಗೊಂಡು ಹೋಗ್ಬಿಡ್ತಾನೆ ಹೆಂಗ? ಬಿಟ್ಟ ಇಪ್ಪ ಮಾಡ್ಕೊಳ್ಳಲ್ಲ ಅಂದವಳೆಲ್ಲ ಬಿಟ್ಟು ಹೋಗೋದ್ ಬಿಟ್ಟು ಇವನೇನು ಜುಟ್ಟು ಹಿಡ್ಕೊಂಡು ಹಿಂಗೆ ನಿಂತಾನ? ಲೋ ಲೋ ಸುಂದ್ರ, ಆ ಎಮ್ಮೆ ಹೇಳಕತ್ತಾಳಲ್ಲ, ಅಷ್ಟೊತ್ತಿಂದ ಬಡ್ಕೊಳಕತ್ತಾಳಲ್ಲ, ಹೆಂಗಿದ್ರು ನಮ್ಮ ಮಕ್ಳನ್ನ ಮದ್ವೆ ಆಗಲ್ಲ ಅಂತೇಳಿ ಲಕ್ಷ್ಮಿ ಮಗಳನ್ನ ನಮ್ಮ ಮಗಳನ್ನ ಬಿಟ್ಟು ಹೋಗ್ಲ, ಎದಕ್ಲೆ ಹಿಂಗ್ ಹಿಡ್ಕೊಂಡು ನಿಂತಿ?
ನೋಡು ಜಯ, ಮತ್ತೆ ಹೆಂಗಂತೋಳು? ಹ್ಞೂ, ನನ್ನ ಹುಡ್ಗಿ ಬೇಕಂತ, ನನ್ನ ಹುಡ್ಗಿ ನಾ ಬಿಟ್ಕೊಟ್ಬಿಡ್ತೀನಾ? ಹ್ಮ್, ನನ್ನ ಹುಡ್ಗಿನ ಬಿಟ್ಕೊಟ್ಬಿಡ್ತೀನ ನಾನು? ಇನ್ನೊಂದ್ಸರಿ ಏನ ನನ್ನ ಹುಡ್ಗಿ ಮೇಲೆ ಕಣ್ಣು ಹಾಕ್ಬೇಕಲ್ಲ, ಯಾವನಾರು ಕಣ್ಗುಡ್ಡೆ ಕಿತ್ತು ಕೈ ಕೊಟ್ಬಿಡ್ತೀನಿ, ಪಟ್ಟೆ ಮುಚ್ಚಿ ಕಣ್ ಕಣ್ ಕಿತ್ತಾಕ್ಬಿಡ್ತೀನಿ ನಾನು, ಸುಮ್ಮನೆ ಬಿಡೋನಲ್ಲ.
ಅಯ್ಯೋ ಹುಚ್ಚೋಳೆ ಮಗನ ಬಿಡ್ಲೇ, ನಂಗೆ ಜುಟ್ಟು ನೋಯಕತ್ತೈತೆ ಬಿಡ್ಲೇ, ಏನೋ ಆರ್ಕಸ ಮುರ್ಕಸ ಡಾಕ್ಟರ್ ಕೆಲಸ ಮಾಡ್ಕೊಂಡು ಹೋಯ್ತಾವ್ ನೀನು, ನೀನೇನ್ಲೆ ಬಿಡ್ಲೇ. ಏ ಸುಂದ್ರ ಬಿಟ್ಟೋಗು, ನಿಮ್ಮ ಅವ್ನ್ಗೆ ಹೇಳ್ಬೇಕೇನ ಬಿಡು ಅಂತ ಹೇಳಿದ್ದು.
ಹೇಳ್ಕೋರು ಹೇಳ್ಕೊ, ನಾನ್ ಬಿಡಕ್ಕಿಲ್ಲ ಇವಳು ಜುಟ್ಟು. ಓ, ನನ್ನ ಮಗಳು ನನ್ನ ಲವರ ಮದುವೆ ಆಯ್ತಾನಂತ ಇವ್ರ ಮಗ ಆಯ್ತಾನಂತ, ಕೇಳು ಕೇಳು.
ಅಯ್ಯೋ ನಿನ್ ಲವರು ಬೇಡ, ಅವ್ರ ಅಕ್ಕನೂ ಬೇಡ, ಅವ್ರ ತಂಗಿನೂ ಬೇಡ, ಯಾರು ಬೇಡ ಕಣಪ್ಪ, ನಾನು ಬೇರೆ ಊರಿಂದ ನನ್ನ ಮಗನ ತನ್ನ ಮದುವೆ ಮಾಡ್ತೀನಿ ಬಿಡೋ ಬಿಡೋ, ಹುಚ್ಚು ಮುಸುಳೆ ಮಗನ ಬಿಡು.
ಹ್ಞೂ, ಹಂಗ್ ಮಾತಾಡೋ ಬಿಡ್ತೀನಿ. ಓ, ಇನ್ನೊಂದ್ಸರಿ ಏನಾರು ಅಂದ್ಗಿಂದಿ ಅಂದ್ರೆ ನೋಡು, ಚಂದಿರಕ್ಕಿಲ್ಲ. ನಿನ್ ಮಗಂಗ್ ಐತಿ ಕಣೆ, ನಿನ್ ಮಗನ್ ಕಣ್ಗುಡ್ಡೆ ಕಿತ್ತಾಕ್ತೀನಿ ಮೊದ್ಲು ಹೋಗಿ. ಆಹಾ ನನ್ನ ಮದ್ವೆ ಅಂತೆ, ಓಹೋ ನನ್ನ ಮದ್ವೆ ಅಂತೆ, ಎಲ್ಲಾರು ಬರ್ಬೇಕು, ಟೈಮ್ ಟೈಮ್ ಟೈಮ್.
ಯಪ್ಪ ಜಯಮ್ಮ, ಇದೇನೇ ಇವನು ಹೇಳಕತ್ತಿರೋದು? ನಿಮ್ಮ ಮಗಳನ್ನ ಲವ್ ಮಾಡಕತ್ತಾನೇನೆ ಇವನು? ಅಯ್ಯೋ ಇಂಥ ವಯಸ್ಸಾದಂಗ ನೀನು ಇಂಥ ಹುಚ್ಚು ನನ್ನ ಮಗಂಗೆ ನಿನ್ನ ಮಗಳು ಕೊಡ್ತಿದ್ದೀನಿ. ಅಯ್ಯಪ್ಪ, ನನ್ನ ಮಗನಲ್ಲಿ ಏನು ಕಮ್ಮಿ ಆಗಿತ್ತು ಇಂಥ ಹುಚ್ಚು ನನ್ನ ಮಗನ್ ಕೊಡಕ ನೀನು? ಇದೇನಪ್ಪ ಇವಮ್ಮ ಹಿಂಗನ್ನಕತ್ತಾಳ, ಏನು ಮಾಡೋದು? ಸುಮ್ಮನೆ ಇದನ್ನೇ ಬಚಾ ಮಾಡ್ಕೊಂಡು ಹೋಗೋದು ಒಳ್ಳೇದೈತಿ, ಇಲ್ಲಾಂದ್ರೆ ನನ್ನ ಮಗಳನ್ನ ಕೇಳಿದ್ರೆ ಹಾಂ ಲಕ್ಷ್ಮಿ ಮಕ್ಳನ್ನ ಹೆಂಗಾರು ಮಾಡ್ಕೊಳ್ಳಿ, ನನ್ನ ಮಕ್ಳನ್ನ ಮಾತ್ರ ನಾ ಕೊಡಕ್ಕಿಲ್ಲ. ಅಯ್ಯೋ ಅರ್ಚನಾ ಮೇಡಮ್, ನಂಗೆ ದಿಟ್ಟಾಲು ಗೊತ್ತಿಲ್ಲ ಕಣ, ಇವನೇನು ಮಾತಾಡಕತ್ತಾನ ಅಂತೇಳಿ ನಂಗೇನು ಗೊತ್ತೈತಿ? ಫಸ್ಟು ನನ್ನ ಮಗಳನ್ನ ಹೋಗಿ ವಿಚಾರಿಸ್ತೀನಿ ಮೊದಲು, ಅದನ್ನ ಬಿಟ್ಟು ಸುಮ್ಮ ಸುಮ್ಮನೆ ನಾವು ಮಾತಾಡೋದಲ್ಲ. ಸರಿ ಮೇಡಮ್, ನಾನು ಬರ್ತೀನಿ. ಜಯಮ್ಮ ತಗ್ಗದೇ ಇಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.